ಜೈಲು ಸೇರಿದ್ರೂ ನಟ ದರ್ಶನ್ಗೆ ಸಂಕಷ್ಟಗಳು ಮಾತ್ರ ತಪ್ತಾ ಇಲ್ಲ. ಬಳ್ಳಾರಿ ಜೈಲಿಗೆ ದರ್ಶನ್ರನ್ನ ಶಿಫ್ಟ್ ಮಾಡೋದಕ್ಕೆ ಮನವಿ ಮಾಡಿಕೊಳ್ಳಲಾಗಿದೆಯಂತೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಸೇರಿದ್ದಾರೆ ಈಗ ದರ್ಶನ್. ಹಂಗಿದ್ರೂ ಕೂಡ ಮತ್ತೆ ಸಂಕಷ್ಟ. ಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಜೈಲಧಿಕಾರಿಗಳು ಚಿಂತನೆ ನಡೆಸ್ತಾ ಇದ್ದಾರೆ. ಎಸ್ಪಿಪಿ ಮೂಲಕ ಕೋರ್ಟ್ಗೆ ಮನವಿ ಸಲ್ಲಿಸಲು ಚಿಂತನೆ. ಕಳೆದ ಬಾರಿ ಕೆಲ ರೌಡಿಗಳ ಜೊತೆ ಸಂಪರ್ಕ ಬೆಳೆಸಿದ್ರು ದರ್ಶನ್. ಲಾನ್ನಲ್ಲಿ ಕೂತು ಗುಂಪಾ ಕೂತ್ಕೊಂಡು ಒಂದ್ ಕೈಯಲ್ಲಿ ಮಗ್ಗು, ಇನ್ನೊಂದ್ ಕೈಯಲ್ಲಿ ಸಿಗರೇಟ್, ಹೀಗಾಗಿ ಈ ರೀತಿ ರೌಡಿ ಶೀಟರ್ ಅಥವಾ ರೌಡಿಗಳ ಜೊತೆಗೆ ಸಂಪರ್ಕ ಬೆಳೆಸಬಾರ್ದು, ಅದನ್ನ ಅವಾಯ್ಡ್ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಬಳ್ಳಾರಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ಮನವಿ. ದರ್ಶನ್ಗೆ ಈಗಾಗಲೇ ಅಪರಾಧ ಹಿನ್ನೆಲೆ ಇದೆ, ರೌಡಿ ಶೀಟರ್ಗಳ ಸಂಪರ್ಕ ಆಗುವಂಥ ಸಾಧ್ಯತೆ ಇದೆ, ಹೀಗಾಗಿ ಬಳ್ಳಾರಿಗೆ ಶಿಫ್ಟ್ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಕೋರ್ಟ್ಗೆ ಮನವಿ ಮಾಡೋದಕ್ಕೆ ಅಂತ ಈಗ ಜೈಲಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿರೋದು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದಕ್ಕೆ ಸಂಬಂಧಪಟ್ಟಂತೆ ಪ್ರೊಸೀಜರ್ ಶುರು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದರೆ ಆ್ಯಕ್ಚುಲಿ ನಿಯಮದಲ್ಲಿ ಇದ್ದಿದ್ದೇನು, ಇವರನ್ನ ಬಿಡುಗಡೆ ಮಾಡಿದಾಗ ಅಥವಾ ಇವ್ರಿಗೇನು ಬೇಲ್ ಸಿಕ್ಕಿತ್ತು ಅವಾಗ ಬಳ್ಳಾರಿ ಜೈಲಿನಲ್ಲೇ ಇದ್ರು. ಮತ್ತೆ ಬಳ್ಳಾರಿ ಜೈಲ್ಗೆ ಹೋಗ್ತಾರೆ ಎನ್ನಲಾಗ್ತಾ ಇತ್ತು. ಬಟ್ ಜಡ್ಜ್ ಆದೇಶದ ಮೇರೆಗೆ ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೇನೆ ಕಳುಹಿಸಲಾಯಿತು. ಎಲ್ಲರೂ ಕೂಡ ಈಗ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲೇ ಇರೋದು. ಒಂದೇ ಬ್ಯಾರಕ್ನಲ್ಲಿ 4 ಜನ ಆರೋಪಿಗಳು ಮತ್ತೆ ಮಹಿಳಾ ಬ್ಯಾರಕ್ನಲ್ಲಿ Pavithra gowda, ಹೀಗೆ ಇರುವಂಥದ್ದು. ಬಟ್ ಇಲ್ಲಿ ಮತ್ತೆ ರೌಡಿ ಶೀಟರ್ ಅಥವಾ ರೌಡಿ ಆಗಿ ಒಂದಷ್ಟು ಬೇರೆ ಬೇರೆ ಕೃತ್ಯಗಳಲ್ಲಿ ಭಾಗಿಯಾಗಿರುವಂಥ, ಅಪರಾಧಿ ಕೃತ್ಯಗಳಲ್ಲಿ ಭಾಗಿಯಾಗಿರುವಂಥವರ ಜೊತೆಗೆ ದರ್ಶನ್ ಸಂಪರ್ಕವನ್ನ ಬೆಳೆಸಬಹುದು ಅನ್ನುವಂಥ ಕಾರಣಕ್ಕೆ ಅದರಿಂದ ಅವರನ್ನ ಬೇರ್ಪಡಿಸ್ಬೇಕು ಅಥವಾ ಪ್ರತ್ಯೇಕವಾಗಿ ಇರಿಸಬೇಕು ಅನ್ನುವಂಥ ಕಾರಣಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ಮನವಿ ಈಗ ಕೇಳಿಬಂದಿದೆ. ಶುರುವಿನಲ್ಲೇ ಅನ್ಕೊಂಡಿದ್ರು ಮತ್ತೆ ಬಳ್ಳಾರಿ ಜೈಲೇ ಫಿಕ್ಸ್ ಅಂತ. ಆದ್ರೀಗ ಮೂರನೇ ಬಾರಿಯೂ ಕೂಡ ಅಂದ್ರೆ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೇನೆ ಹೋಗಿರೋದು ದರ್ಶನ್. 2011ರಲ್ಲೂ ಕೂಡ ಪರಪ್ಪನ ಅಗ್ರಹಾರ, ತದನಂತರ ಈ ಕೇಸ್ನಲ್ಲೂ ಕೂಡ ಬೆಂಗಳೂರು ಜೈಲಿಗೆ ಅವರನ್ನ ಕಳುಹಿಸಲಾಗಿತ್ತು. ಈಗ ಮತ್ತೆ ಬೇಲ್ ಪಡ್ಕೊಂಡು 9 ತಿಂಗಳು ಹೊರಗಿದ್ರು, ಬೇಲ್ ಕ್ಯಾನ್ಸಲ್ ಆಗಿದೆ. ಈಗ ಮತ್ತೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲೇ ಇರೋದು. ಆದ್ರೆ ಇಲ್ಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ, ಅಲ್ಲಿ ಅವರಿಗೆ ಯಾರು ಅಂಥವ್ರು ಕಾಂಟ್ಯಾಕ್ಟ್ ಆಗಲ್ಲ ಅಥವಾ ಸಂಪರ್ಕಕ್ಕೆ ಬರಲ್ಲ, ಈ ರೀತಿಯಾಗಿ ಅವ್ರ ಜೊತೆಗೆ ಇರೋದಕ್ಕಾಗಲ್ಲ ಅನ್ನುವಂಥ ಕಾರಣಕ್ಕೆ ಈ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರಂತೆ. ಅದಕ್ಕೆ ಸಂಬಂಧಪಟ್ಟಂತೆ ತಯಾರಿನೂ ನಡೀತಾ ಇದೆ ಅಂತ. ಜೈಲಿಗೆ ಹೋದ್ರೂ ಕೂಡ ನೆಮ್ಮದಿ ಇಲ್ಲ, ಮತ್ತೊಂದು ಕಡೆ ಬಳ್ಳಾರಿಗೆ ಶಿಫ್ಟ್ ಆಗೋ ಸಾಧ್ಯತೆ.